ನೋಡ್ಕೊಂಡು ಹೋಗೋಣ ಹಂಗೆ ಶಾಪಿಂಗ್ ಏನಾದರೂ ತೊಗೊಳೋಣ ಅಂತ ಬಂದರೆ ಇಲ್ಲಿ ಸಿಕ್ಕಾಪಟ್ಟೆ ಬಂದ್ವಿ. ಆಮೇಲೆ ಬ್ಯಾಗ್ ಹತ್ರ ಬಂದ್ವಿ. ಮಲ್ಲೇಶ್ವರಮಲ್ಲಿ ಇದು ಎರಡೇ ಬ್ಯಾಗ್ ಅಂಗಡಿ ಸಿಕ್
ಅಂತ ನಿಮಗೆ ಗೊತ್ತಾಗುತ್ತೆ. ಇದು ನಾನು ತುಂಬ ವರ್ಷಗಳಿಂದ ನಾನು ಈ ಥರ ಬೇಕಾದರೆ ಕಾರಲ್ಲಿ ಹೋಗ್ಬೇಕಾದ್ರೆ ಯೂಸ್ ಮಾಡು, ಅದನ್ನು ಡೈಲಿ ಯೂಸ್ ಮಾಡು ಅಂತ ಇದನ್ನು ಕೊಡಿಸಿದ್ರು ಇದು.
ಹಾಯ್ ಎಲ್ಲರೂ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to my YouTube channel.
Welcome back to my YouTube channel.
ಇವತ್ತು ನಾನು ಹೊರಗಡೆ ಹೋಗ್ತಾಯಿದ್ದೀನಿ. ನಾನು ಹಸ್ಬೆಂಡು ಸಂಡೇ ಅವರೆಲ್ಲಾದರೂ ಆಚೆ ಹೋಗಿ ಬರೋಣ ಅಂದರು. ಸರಿ, ಮಲ್ಲೇಶ್ವರಂ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಮೆಟ್ರೋ ಟ್ರೈನಿಗೆ ವೆಯ್ಟ್ ಮಾಡ್ತಾಯಿದ್ದೀವಿ. ಇನ್ನೇನು ಮೆಟ್ರೋ ಟ್ರೈನ್ ಬರುತ್ತೆ. ಸೊ ಮಲ್ಲೇಶ್ವರಂಗೆ ಏನಕ್ಕೆ ಹೋಗ್ತಾ ಇದ್ದೀವಿ ಅಂದರೆ, ನಾನೇನೋ ಶಾಪಿಂಗ್ ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂದರೆ ಅವರು ಊಟ ಮಾಡೋಕೆ ಹೋಗ್ಬೇಕಂತೆ ಹಳ್ಳಿ ಮನೆಯಲ್ಲಿ. ಸೊ ನೋಡೋಣ ಹೇಗಿರುತ್ತೆ ಏನು ಇವತ್ತಿನ ಜರ್ನಿ ಅಂತ. ಎಲ್ಲರೂ ಹೀಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಹಾಗೆ ಕಮೆಂಟ್ ಶೇರ್ ಕೂಡ ಮಾಡಿ ಅಂತ ಕೇಳ್ಕೊತೀನಿ. ಸೊ ಮೆಟ್ರೋ ಕೂಡ ಬಂತು, ಮೆಟ್ರೋಲಿ ಈಗ ಹೊರಟಿದ್ದೀವಿ. ಸೊ ಹೋಗೋಣ. ಮಲ್ಲೇಶ್ವರಂ ಹಳ್ಳಿ ಮನೆ ಹೋಟ್ಲಿಗೆ ಬಂದ್ವಿ. ನೋಡಿ ಎಷ್ಟು ಕ್ಯೂ ಇದೆ ಅಂತ. ಈ ಕ್ಯೂ ಅಲ್ಲಿ ನಿಂತು ನಮ್ಮ ಹಸ್ಬೆಂಡು ತಿನ್ಕೊಂಡು ಹೋಗೋಣ ಅಂತಿದ್ದಾರೆ. ನನಗಂತೂ ಸಿಕ್ಕಾಬಟ್ಟೆ ಹಿಂಗೆಲ್ಲ ನಿಂತು ತಿಂದೋಗೋದೆಲ್ಲ ನನಗೆ ಇಷ್ಟನೇ ಆಗಲ್ಲ. ಆದರೂ ಫೈನಲಿ ಅವ್ರಿಗೋಸ್ಕರ ಓಕೆ ಅಂತ ಹೇಳಿ ನಿಂತು ತಿಂದ್ಕೊಂಡು, ಸರಿ ಓಕೆ ನೋಡ್ಕೊಂಡು ಹೋಗೋಣ ಹಂಗೆ ಶಾಪಿಂಗ್ ಏನಾದರೂ ತೊಗೊಳೋಣ ಅಂತ ಬಂದರೆ ಇಲ್ಲಿ ಸಿಕ್ಕಾಬಟ್ಟೆ ರಶ್ಶು ಗೈಸ್. ಒಂದು ಟಾಪ್ ತೊಗೊಳಕ್ಕೆ ಮೂರು ಮೂರು ಜನ ಹುಡುಗಿರು ಫುಲ್ ಸುತ್ತಾಕೊಂಡ್ಬಿಟ್ಟಿರ್ತಾರೆ. ಬೇರೆಯವ್ರಿಗೆ ನೋಡೋಕ್ಕೂ ಅವಕಾಶ ಸಿಗಲ್ಲ. ಸೊ ಇದರಿಂದ ನಾನು ಕಲ್ತಿದ್ದ ಪಾಠ ಏನು ಅಂದರೆ, ವೀಕ್ ಡೇಸಲ್ಲಿ ನಾವು ಹೋಗಬೇಕು. ವೀಕೆಂಡಲ್ಲಿ ಹೋದ್ರಂತೂ ಏನೂ ತೊಗೊಳಕ್ಕಾಗಲ್ಲ, ಏನೂ ನೋಡೋಕ್ಕೂ ಆಗಲ್ಲ. ಸೊ ನೋಡೋಣ, ಬ್ಯಾಗ್ ಬೇಕಿತ್ತು ಅಂತ ಹೇಳ್ಬಿಟ್ಟು ಹಂಗೆ ನೋಡ್ಕೊಂಡು ಹೋಗ್ತಾ ಇದ್ವಿ. ರೋಡ್ ಸೈಡ್ ಟಾಪ್ಸು, ಲೆಗ್ಗಿನ್ಸು ಮತ್ತು ನೈಟೀಸ್ ಎಲ್ಲ ಹಾಕಿದ್ರು. ನೋಡ್ಕೊಂಡು ಹಂಗೆ ಹೋಗ್ತಾ ಇದ್ವಿ. ಏನಾದರೂ ನೋಡೋಣ ಅನ್ನೋದಕ್ಕೂ ನನಗೆ ಎಲ್ಲಾದರೂ ಚೆನ್ನಾಗಿರೋ ಹತ್ರ ಟಾಪ್ ತೆಗ್ಸಿ ನೋಡೋಣ ಅಂದರೂ ಎಷ್ಟೊಂದು ಜನ ಇರೋರು. ಚೆನ್ನಾಗಿ ಇಲ್ಲದೇ ಇರೋ ಹತ್ರ ಒಬ್ಬರೋ ಇಬ್ಬರೋ ಇರೋರು, ಅಲ್ಲಿ ನನಗೆ ಇಷ್ಟ ಆಗ್ತಿರ್ಲಿಲ್ಲ. ಇಷ್ಟ ಆಗಿರೋ ಹತ್ರ ತುಂಬ ಜನ ಇರೋರು. ಹಂಗಾಗಿ ನಾನು ಬೇಡ ಅಂತ ಡಿಸೈಡ್ ಮಾಡಿಕೊಂಡು ಹೊರಟೆ. ನನಗೆ ಇನ್ನೊಂದು ಏನು ಅನ್ನಿಸ್ತು ಅಂದರೆ, ಇಲ್ಲಿ ತೊಗೊಳೋದಕ್ಕಿಂತ ಈಗ ಎಷ್ಟೊಂದು ಜನ ಇನ್ಸ್ಟಾಗ್ರಾಮಲ್ಲೆಲ್ಲ ಮಾಡಿ ಮಾಡಿ ಹಾಕ್ತಾಯಿದ್ದಾರೆ ನೋಡಿ, ಇಲ್ಲಿ ರೆಡಿಮೇಡ್ ಬ್ಲೌಸ್ ಎಷ್ಟು ಚೆನ್ನಾಗಿದೆ ಅಂತ, ಟಾಪ್ಸ್ ಎಲ್ಲ ಕಡಿಮೆ ರೇಟಿಗೆ ಎಲ್ಲ ಸಿಗುತ್ತೆ ಹಂಗೆ ಹಿಂಗೆ ಅಂತೆಲ್ಲ ಹಾಕ್ತಿರ್ತಾರಲ್ವ. ಸೊ ಅಲ್ಲಿ ಹೋಗಿ ತೊಗೊಳೋದು ಬೆಟರ್ ಅನ್ನಿಸ್ತು. ಇಲ್ಲಿ 750ಗೆಲ್ಲ ದುಪ್ಪಟ್ಟ, ಪ್ಯಾಂಟು ಮತ್ತು ಟಾಪ್ ಇರೋದು ಸೆಟ್ಟೆಲ್ಲ ಮಾರ್ತಿದ್ರು. ಬಟ್ ಕ್ವಾಲಿಟಿ ನಾನು ಮುಟ್ಟಿ ನೋಡಿದಾಗ ಅಷ್ಟೊಂದು ಚೆನ್ನಾಗಿರಲಿಲ್ಲ, ನನಗೆ ಅಷ್ಟು ಇಷ್ಟ ಆಗಿಲ್ಲ. ಸೊ ಹಂಗಾಗಿ ಬೇಡ ಅಂತ ಸುಮ್ಮನೆ ಬಂದ್ವಿ. ಆಮೇಲೆ ಬ್ಯಾಗ್ ಹತ್ರ ಬಂದ್ವಿ. ಮಲ್ಲೇಶ್ವರಮಲ್ಲಿ ಇದು ಎರಡೇ ಬ್ಯಾಗ್ ಅಂಗಡಿ ಸಿಕ್ಕಿದ್ದು. ಮೊದಲು ಕೊರೋನಾಗ ಮುಂಚೆ ಎಷ್ಟು ಬ್ಯಾಗ್ ಶಾಪ್ಗಳಿತ್ತು ಇಲ್ಲಿ ಅಂದರೆ ಲೆಕ್ಕನೇ ಇರಲಿಲ್ಲ ಅಷ್ಟು. ನಮ್ಗೆ ಯಾವ ಥರ ಬೇಕು ಆ ಥರ ತೊಗೋಬೋದಿತ್ತು. ಬಟ್ ನನಗೆ ಬೇಕಾಗಿದ್ದ ಕಲರ್ ಸಿಗಲಿಲ್ಲ. ಸೊ ಫೈನಲಿ ವಾಪಸ್ ಹೊರಟ್ವಿ ಮನೆಗೆ, ಹೋಗೋಣ ಬೇಡ ಅಂತ ಹೇಳ್ಬಿಟ್ಟು. ಹಂಗೆ ಮಾಲಲ್ಲಿ ಒಂದು ರೀಲ್ಸ್ ಮಾಡಿದೆ. ಒಂದು ಇರಲಿ ಈ ಕಾಸ್ಟ್ಯೂಮಲ್ಲಿ ಎಲ್ಲ ಒಂದೇ ಥರ ಒಂದೇ ಜಾಗದಲ್ಲಿ ಮಾಡಿದ್ರೆ ಚೆನ್ನಾಗಿರಲ್ಲ ಅಂತ. ಸೊ ಹಂಗೆ ರೀಲ್ಸ್ ಮಾಡ್ಕೊಂಡು ವಾಪಸ್ ಬ್ಯಾಕ್ ಟು ಹೋಮ್ ಬಂದ್ವಿ.
ಅಲ್ಲಿ ಏನೂ ತೊಗೊಳಕ್ಕಾಗಿಲ್ಲ. ತೊಗೊಂಡಿದ್ದೆ ಎರಡೇ ಐಟಮ್. ಮನೆಗೆ ಹೋಗಿ ತೋರಿಸ್ತೀನಿ ಏನು ತೊಗೊಂಡಿದ್ದೀನಿ ಅಂತ. ಬನ್ನಿ ನೋಡೋಣ ಏನೇನು ತೊಗೊಂಡಿದ್ದೀನಿ ಅಂತ.
ನೋಡಿದ್ರಲ್ಲ, ಮಲ್ಲೇಶ್ವರಮಲ್ಲಿ ಏನೇನೆಲ್ಲ ಶಾಪಿಂಗ್ ಮಾಡಿರ್ಬೋದು ನಾನು ಅಂತ ನೀವು ಅಂದ್ಕೊಂಡಿರ್ಬೋದು. ಸೊ ಅಲ್ಲಿ ನನಗೆ ಎಂಡ್ ಮಾಡೋಕ್ಕಾಗಿಲ್ಲ ವಿಡಿಯೋನ. ಸೊ ಮನೆಗೆ ಹೋಗಿ ಎಂಡ್ ಮಾಡೋಣ ಅಂತ ಹೇಳ್ಬಿಟ್ಟು ಮನೆಗೆ ಬಂದ್ವಿ. ಸುಸ್ತಾಗಿತ್ತಲ್ಲ ಓಡಾಡಿ, ಮಲಗಿದ್ದೆ. ಸ್ವಲ್ಪ ಹೊತ್ತು ರೆಸ್ಟ್ ತೊಗೊಂಡು ಈಗ ಎದ್ದು ಕಂಟಿನ್ಯೂ ಮಾಡ್ತಾಯಿದ್ದೀನಿ, ಎಂಡ್ ಮಾಡಿಬಿಡೋಣ ವಿಡಿಯೋನ ಅಂತ. ಸೊ ನಮ್ಮ ಹಸ್ಬೆಂಡು ಮಲ್ಲೇಶ್ವರಮಿಗೆ ಏನಕ್ಕೆ ಕರ್ಕೊಂಡೋಗಿದ್ರು ಗೊತ್ತಾ? ಅವರು ಕೆಲಸ ಆಗಬೇಕು ಅಂತ. ಏನು ಅಂದರೆ ಅವ್ರಿಗೆ ತುಂಬ ಫುಡ್ಡಿ, ಹೊರಗಡೆ ತಿನ್ನೋದು ಅಂದರೆ ತುಂಬ ಇಷ್ಟ. ಸೊ ಏನಾದ್ರು ತಗೋಬೋದು. ನನಗೆ ತುಂಬ ದಿವಸದಿಂದ ಒಂದು ರೆಡ್ ಕಲರ್ ಬ್ಯಾಗ್ ತಗೋಬೇಕು ಅನ್ನೋದು ತುಂಬ ಆಸೆ ಇತ್ತು. ಸೊ ಅದು ಎಲ್ಲೂ ರೆಡ್ ನೀವು ನೋಡಿ ಬೇಕಾದರೆ ಪ್ಯೂರ್ ರೆಡ್ ಎಲ್ಲೂ ನಿಮಗೆ ಸಿಗಲ್ಲ. ಸೊ ನಂಗೆ ಸಿಗಲಿಲ್ಲ ಎಷ್ಟು ಹುಡ್ಕಿದ್ರು. ಹೋಗಿದ ತಕ್ಷಣ ಮಲ್ಲೇಶ್ವರಂ ಹೋಗಿ ಇಳಿದ್ವಿ. ಹಳ್ಳಿ ಮನೆ ಊಟಕ್ಕೆ ಕರ್ಕೊಂಡೋದ್ರು. 400 ರುಪೀಸ್ ಗೈಸ್ ಊಟ. ನಂಗಂತೂ ಹೊಟ್ಟೆ ಎಲ್ಲ ಉರಿತು. 400 ರೂಪಾಯಿ ವೇಸ್ಟ್ ಅಲ್ಲಿ ಕೊಡೋದು. ಏನು ಒಂದು 299 ಅಷ್ಟೇ ಅಲ್ಲಿ. ಏನೇನು ಕೊಟ್ಟಿದ್ರು, ಪೂರಿ, ಎಲ್ಲ ಥರ ಐಟಮ್ ಮದುವೆ ಮನೇಲಿ ಹೇಗೆ ಬಡಿಸ್ತಾರೆ ಆ ಥರದ್ದು. ಮ್ಯಾಂಗೋ ಸೀಸನ್ ಅಲ್ವಾ ಇದು, ಸೊ ಹಂಗಾಗಿ ಮ್ಯಾಂಗೋದು ಎಲ್ಲ ಥರದ್ದು ಮ್ಯಾಂಗೋ ಮತ್ತು ಹಳಸಿನಣ್ಣು ಮಾಡಿದ್ರು. ಬಟ್ ಆದ್ರೂ 400 ತುಂಬಾ ಕಾಸ್ಟ್ಲಿ. ಏನಿಲ್ಲ ಅಂದರೂ ಒಂದು ಊಟದಲ್ಲಿ ಅವರು ಎಲ್ಲ ಖರ್ಚೋಗಿ ಅವ್ರಿಗೆ ಕೆಲಸದ ಇಟ್ಕೊಂಡಿರ್ತಾರಲ್ಲ ಅವ್ರಿಗೂ ಹೋದ್ರೂ 100 ರುಪೀಸ್ ಎಕ್ಸ್ಟ್ರಾ, 100 150 ಒಂದು ಊಟದ ಮೇಲೆ ಅವ್ರಿಗೆ ಸಿಗುತ್ತೆ. ಅಷ್ಟೊಂದೆಲ್ಲ ಮಾರ್ಜಿನ್ ಇಟ್ಕೊಂಡು ಅವರು ಮಾಡೋದು ತಪ್ಪಲ್ವಾ? ಏನೋ ಒಂದು 50 ರುಪೀಸ್ ಇಟ್ಕೊಂಡ್ರೆ ಹೋಗಿ ನೆಕ್ಸ್ಟ್ ಟೈಮ್ ಹೋಗ್ಬೇಕು ಈಗ ನಮಗೇನು ಅನಿಸ್ತು ಅಂದರೆ, ನಮ್ಮ ಹಸ್ಬೆಂಡ್ಗೆ ಅನ್ನಿಸ್ತು. ನಾನು ಎಷ್ಟು ಸಲ ಹೇಳ್ತಿದ್ದೆ ಅವ್ರಿಗೆ ಅಲ್ಲಿ ತುಂಬ ಕಾಸ್ಟ್ಲಿ ಬೇಡ ಬೇಡ ಅಂದ್ರೂ ಕೇಳ್ತಿರ್ಲಿಲ್ಲ. ನಿನ್ನೆ ಹೋಗಿ ಅವ್ರು ಊಟ ಮಾಡಿದ ಮೇಲೆ ಡಿಸೈಡ್ ಮಾಡ್ಕೊಂಡಿದ್ದಾರೆ. ಮತ್ತು ತುಂಬ ಹೆವಿ ಸೋಡಾ ಹಾಕ್ತಾರೆ ಅವರು. ಚೆನ್ನಾಗಿರುತ್ತೆ ಊಟ, ಬಟ್ ಹೆವಿ ಸೋಡಾ ಹಾಕ್ತಾರೆ. ಅಷ್ಟೊಂದು ಸೋಡಾ ಹಾಕಿದ್ರೆ ತಿನ್ನೋರು ಎಲ್ಲೋಗ್ಬೇಕು ಹೇಳಿ? ಒಂದಿಷ್ಟು ತಿನ್ನೋ ಅಷ್ಟರಲ್ಲಿ ಹೊಟ್ಟೆ ತುಂಬುತ್ತೆ. ಸೊ ಹಂಗಾಗಿ ನಮ್ಮ ಹಸ್ಬೆಂಡ್ ಡಿಸೈಡ್ ಮಾಡಿದ್ರು ಇನ್ಮೇಲೆ ಯಾವತ್ತೂ ಹಳ್ಳಿ ಮನೆ ಹೋಟ್ಲು ಊಟಕ್ಕೆ ಹೋಗಬಾರ್ದು ಅಂತ ಡಿಸೈಡ್ ಮಾಡ್ಕೊಂಡಿದ್ದಾರೆ. ಗೊತ್ತಿಲ್ಲ ಮತ್ತೆ ಯಾವಾಗ ಮನ್ಸು ಮಾಡಿ ಹೋಗ್ಬೇಕು ಅನ್ಸುತ್ತೋ ಅವ್ರಿಗೆ. ಬಟ್ ನನಗೇನು ಅಂಥ ಹೋಟ್ಲು ಫುಡ್ ಎಲ್ಲ ಇಷ್ಟ ಆಗಲ್ಲ. ಸೊ ಅಲ್ಲಿ ಊಟ ಮಾಡಿದ್ವಿ. ಊಟ ಮಾಡಿಕೊಂಡು ತುಂಬ ರಶ್ ಇತ್ತು. ಕ್ಯೂ ಅಲ್ಲಿ ನಿಂತು ಟಿಕೆಟ್ ತೊಗೊಂಡು ಹೋಗಿ ಊಟ ಮಾಡಿದ್ದವರು. ಅಷ್ಟೊಂದು ನನಗೆ ಅಷ್ಟೊಂದೆಲ್ಲ ಪೇಷನ್ಸ್ ಇಲ್ಲ ಗೈಸ್. ನನಗೆ ಹೊಟ್ಟೆ ಹಸಿತಾ ಒಂದು ಅನ್ನ ರಸಮ್ ಸಿಕ್ಕಿದ್ರು ಪರವಾಗಿಲ್ಲ, ಒಂದು ಚಿಕ್ಕ ಹೋಟ್ಲಲ್ಲಿ ಅಥವಾ ರೋಡ್ ಸೈಡಲ್ಲೂ ಅಷ್ಟೇ ಚೆನ್ನಾಗಿತ್ತು, ಹೈಜೆನಿಕ್ ಆಗಿದ್ದು ಚೆನ್ನಾಗಿತ್ತು ಅಂದರೆ ನಾನು ಅಲ್ಲಿ ಹೋಗಿ ಊಟ ಮಾಡ್ತೀನಿ. ಸೊ ನನಗೇನಂತ ಒಂದು ಇದೆಲ್ಲ ಏನಿಲ್ಲ. ಅವ್ರಿಗೆ ಈ ರುಚಿ ರುಚಿಯಾಗಿ ಥರ ಥರವಾಗಿ ಎಲ್ಲ ತುಂಬ ಐಟಮ್ಸ್ ಇರಬೇಕು. ಸೊ ನನಗೆ ನಂಗೇನಿಲ್ಲ, ಒಂದು ಅನ್ನ ರಸಮ್ ಕೊಟ್ಟರು ನನಗೆ ಅವಾಗಿಂದು ಏನು ಹೊಟ್ಟೆ ಹಸಿವಿರುತ್ತೆ ಅದು ಹೊಟ್ಟೆ ಹಸಿವು ಕಮ್ಮಿ ಆಗ್ಬಿಟ್ರೆ ಸಾಕು, ಇನ್ನು ನೆಕ್ಸ್ಟ್ ನೈಟ್ ಅಲ್ವಾ, ಅವಾಗ ನೋಡ್ಕೊಳ್ಳೋಣ, ಆ ಥರ ಯೋಚನೆ ಮಾಡ್ತೀನಿ. ಅವ್ರು ಹಂಗಲ್ಲ, ಈಗ ಊಟದ ಟೈಮು, ಇದನ್ನು ತಿನ್ಬೇಕು ಅಂದರೆ ಇದೇ ತಿನ್ನಬೇಕು. ಈಗ ನಾವೇನಾದರೂ ಒಂದು ತಗೋಬೇಕು ಅಂದರೆ ಆಸೆ ಪಡ್ತೀವಲ್ವ, ಈ ಥರ ತಗೋಬೇಕು ಆ ಥರ ತಗೋಬೇಕು ಅಂದರೆ ಆ ಥರ ಫುಡ್ಡಿ ಅವರು ಇದನ್ನೇ ತಿನ್ನಬೇಕು, ಇಷ್ಟೇ ತಿನ್ನಬೇಕು, ಇಷ್ಟಿಷ್ಟೇ ಎಲ್ಲ ಥರ ಇರಬೇಕು, ಆ ಥರ ಯೋಚನೆ ಮಾಡ್ತಾರೆ. ಸೊ ರಶ್ ಇತ್ತು, ಆ ಕ್ಯೂ ಅಲ್ಲೇ ನಿಂತು ಅವರು ಅಷ್ಟು ಪೇಷನ್ಸ್ ಆಗಿ ಅವರೇ ಟಿಕೆಟ್ ತೊಗೊಂಡು ಊಟಕ್ಕೆ ಹೋದ್ವಿ. ಊಟ ಮಾಡಿಕೊಂಡು ಹಂಗೆ ಶಾಪಿಂಗ್ ಹೋಗೋಣ ಅಂತ ಹೋದ್ವಿ. ನಮ್ಮ ಹಸ್ಬೆಂಡ್ ಅಂದರು 1000 ರುಪೀಸ್ ಕೊಡ್ತೀನಿ ನಿನಗೆ, ಅವ್ರ ಹತ್ರ ಇತ್ತು ಕ್ಯಾಶು. ಸೊ 1000 ರುಪೀಸ್ ಕೊಡ್ತೀನಿ, ಅದ್ರಲ್ಲಿ ನೋಡೋಣ ಏನೇನು ತಗೊಂತೀಯಾ ಅಂತ. ಓಕೆ, ನನಗೇನೂ ಬೇಡ, ಸುಮ್ಮನೆ ಸಣ್ಣ ಪುಟ್ಟದ್ದು ತೊಗೊಂಡು ಅಷ್ಟೊಂದೆಲ್ಲ ತಂದಿಟ್ಕೊಂಡು ನಾವೇನು ಯೂಸ್ ಮಾಡಲ್ಲ ಏನಿಲ್ಲ, ಸುಮ್ಮನೆ ಅಲ್ಲಿ 1000 ರೂಪಾಯಿ ವೇಸ್ಟ್ ಆಗುತ್ತೆ. ಸೊ ನಂಗೆ ಬ್ಯಾಗ್ ಬೇಕಿತ್ತಲ್ಲ, ಒಂದು ವೆನಿಟಿ ಬ್ಯಾಗ್ ಕೊಡಿಸ್ರಿ ನನಗೆ 1000 ರುಪೀಸ್ ಮೇಲೆ, ಅದ್ರ ಮೇಲೆ ಆಯಿತು ಅಂದರೆ ನಾನು ಹಾಕೋತೀನಿ ಅಂತ ಹೇಳಿದೆ. ಸರಿ ಆಯಿತು ಅಂತ ಹೋಗಿ ಹುಡುಕಿದ್ವಿ, ಸಿಗಲಿಲ್ಲ. ನೋಡಿದ್ರಲ್ಲ ನೀವೇ ವಿಡಿಯೋದಲ್ಲಿ ಎಷ್ಟು ರಶ್ ಇತ್ತು ಅಂತ. ಸಂಡೇ ಮಾತ್ರ ಹೋಗ್ಲೇಬಾರ್ದು ಅನ್ನಿಸ್ತು ನನಗೆ. ಯಾಕೆ ಗೊತ್ತಾ, ಎಷ್ಟೊಂದು ಜನ ತಗೊಳೋದೇ ಇಲ್ಲ, ಸುಮ್ಮನೆ ಅದು ಸುತ್ತ ನಿಂತ್ಬಿಟ್ಟಿರ್ತಾರೆ, ನೋಡೋಕ್ಕೂ ಆಗಲ್ಲ. ಸೊ ಹಂಗಾಗಿ ನಂಗೆ ಅನ್ನಿಸ್ತು ಸಂಡೇ ಮಾತ್ರ ಯಾವತ್ತೂ ಶಾಪಿಂಗ್ ಹೋಗ್ಲೇಬಾರ್ದು ಅಂತ. ವೀಕ್ ಡೇಸ್ ಹೋಗಿ ತಗೋಬೇಕು. ಸಂಡೇಲಿ ವರ್ಕ್ ಮಾಡೋ ಅಂಥವ್ರೆಲ್ಲ ತುಂಬ ಜನ ಅವ್ರಿಗೆ ಸಿಗೋದೇ ಸಂಡೇ. ಸೊ ಅವರು ತುಂಬ ಬಂದು ಶಾಪಿಂಗ್ ಮಾಡ್ತಿರ್ತಾರೆ, ರಶ್ ಇರುತ್ತೆ. ನಮ್ಮ ಹಸ್ಬೆಂಡ್ಗೂ ಸಂಡೇನೇ ಫ್ರೀ. ಹಸ್ಬೆಂಡ್ ಜೊತೆ ಹೋಗ್ಬೇಕಂದ್ರೆ ನಂಗೆ ಸಂಡೇ ಬಿಟ್ಟರೆ ಬೇರೆ ದಿನ ಸಿಗಲ್ಲ, ಇಲ್ಲ ರಜಾ ಹಾಕಿ ಹೋಗ್ಬೇಕಾಗತ್ತೆ, ಇಲ್ಲ ನಾನು ನಮ್ಮ ಅಕ್ಕ ಫ್ರೆಂಡ್ಸ್ ಜೊತೆ ಹೋಗಿ ವೀಕ್ ಡೇಸಲ್ಲಿ ಶಾಪಿಂಗ್ ಮಾಡ್ಕೋಬೋದು. ಸೊ ಹಂಗೆ ಅನ್ನಿಸ್ತು ಸಂಡೇ ನನಗೆ ಹೋಗೋದು ಬೇಡ, ಇಷ್ಟೊಂದು ರಶ್ಶು, ಏನೂ ನೋಡೋಕ್ಕಾಗಲ್ಲ, ಏನೂ ತೊಗೊಳಕ್ಕಾಗಲ್ಲ. ಸೊ ನಂಗೆ ಸಿಗ್ಲೂ ಇಲ್ಲ ನನಗೆ ಬೇಕಾಗಿದ್ದು. ಸೊ ಲಾಸ್ಟ್ಗೆ ಇದೊಂದು ಕ್ಲಿಪ್ ನೋಡಿದೆ, ಇಲ್ಲಿ ಹಾಕೊಂಡಿದ್ದೀನಲ್ಲ, ಇದು 40 ರುಪೀಸು. ಅಷ್ಟು ದೂರ ಕರ್ಕೊಂಡೋಗಿ 40 ರುಪೀಸ್ದು ಒಂದು ಕ್ಲಿಪ್ ಕೊಡ್ಸಿದ್ರು. ಪ್ಲಸ್ ನನ್ನ ವಾಚಲ್ಲಿ ಶೆಲ್ ಹೋಗ್ಬಿಟ್ಟಿತ್ತು, ವಾಚ್ ನಿಂತೋಗಿತ್ತು. ಸೊ ಅದಕ್ಕೊಂದು 100 ರುಪೀಸ್ ಕೊಟ್ಟು ಶೆಲ್ ಹಾಕ್ಸಿದ್ರು. ಇದೆರಡೇ ಗೈಸ್ ನನಗೆ ಶಾಪಿಂಗ್ ಮಾಡಿಸಿದ್ದವರು. ಸೊ ವಾಪಸ್ ಮನೆಗೆ ಬಂದ್ವಿ, ಪರ್ಸ್ ಸಿಕ್ಕಿಲ್ಲ ಅಂತ. ನಮ್ಮ ಮನೆ ಹತ್ರನೇ 2-3 ಬ್ಯಾಗ್ ಅಂಗಡಿಗಳಿದ್ದು. ಸೊ ನೋಡೋಣ ಬಾ ಇಲ್ಲಿ, ನೀನು ಆಸೆ ಪಟ್ಟಿದ್ದೆ ಕೊಡಿಸ್ಬಿಡ್ತೀನಿ ಅಂತ ಕರ್ಕೊಂಡೋದ್ರು. ಅಲ್ಲಿ ನನಗೆ ಫಸ್ಟ್ ಆಪ್ಷನ್ ಇದ್ದಿದ್ದು ರೆಡ್, ಸೆಕೆಂಡ್ ಯೆಲ್ಲೋ, ಆಮೇಲೆ ಗ್ರೀನ್. ಈ ಮೂರಲ್ಲಿ ಅಂದರೆ ನನಗೆ ತುಂಬ ಲಕ್ಕಿ ಅನಿಸುತ್ತೆ ಅದು. ನೀವು ರೆಡ್ ಬೇಕಾದರೆ ನೀವು ಚಿಕ್ಕ ಚಿಕ್ಕ ಪರ್ಸ್ಗಳು ಬರುತ್ತಲ್ಲ, ತೋರಿಸ್ತೀನಿ ರೀ. ಈ ಥರ ನೀವು ರೆಡ್ ಪರ್ಸ್ ಇಟ್ಕೊಂಡು ನೋಡಿ, ನಿಮ್ಮ ಹತ್ರ ಮನಿ ಹೇಗೆ ಬಂದು ಸೇರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಇದು ನಾನು ತುಂಬ ವರ್ಷಗಳಿಂದ ನಾನು ಈ ಥರ ಪರ್ಸ್ನ ಮೇಂಟೈನ್ ಮಾಡ್ಕೊಂಡ್ ಬಂದಿದ್ದೀನಿ. ಮಧ್ಯದಲ್ಲಿ ನಾನು ಒಂದು ಬ್ಲ್ಯಾಕ್ ಯೂಸ್ ಮಾಡ್ತಿದ್ದೆ. ಆವಾಗ ನನಗೆ ಮನಿನೇ ಇರ್ತಿರ್ಲಿಲ್ಲ, 1 ರೂಪಾಯಿ ದುಡ್ಡು ಇರ್ತಿರ್ಲಿಲ್ಲ ಪರ್ಸಲ್ಲಿ. ಈ ಪರ್ಸ್ ತಗೊಂಡಾಗಿಂದ ನನ್ನ ಹತ್ರ ಕ್ಯಾಶ್ ಯಾವಾಗಲೂ ನನ್ನ ಪರ್ಸಲ್ಲಿ ಇದ್ದೇ ಇರುತ್ತೆ. ಹೆಂಗಾದ್ರೂ ನೀವು ಕೇಳ್ಬೋದು ಸುಮ್ಮನೆ ಮೇಲಿಂದ ಉದ್ರು ಬಿಡುತ್ತಾ ಅಂತ, ಹಂಗಿಲ್ಲ. ನಾವು ಈಗ ಏನಾದರೂ ಒಂದು ಕೆಲಸ ಅಂತ ಮಾಡ್ತಿದ್ರೆ ಈಗ ನನಗೆ ಏನಾದರೂ ಮೇಕಪ್ದು ಹೋಗ್ಬೇಕು ಅದು ಇದು ಅಂದರೆ ಒಂದು ತಿಂಗಳಿಗೆ ಒಂದೋ ಎರಡೋ ಸಿಗೋ ಹತ್ರ ಒಂದು 4 5 ಆ ಥರ ಸಿಗುತ್ತೆ. ಅವಾಗ ದುಡ್ಡು ಜಾಸ್ತಿ ಸೇರುತ್ತಲ್ಲ, ಆ ಥರ ಹೇಳ್ತಾ ಇರೋದು. ಬೇಕಾದರೆ ನೀವು ಯೂಸ್ ಮಾಡಿ ನೋಡಿ. ಈ ಥರ ನನ್ನ ಅಕ್ಕನ ಮಗಳು ಕೂಡ ಇಟ್ಕೊಂಡು ಹೇಳಿದ್ದೆ ಅವಳಿಗೆ ತಗೋ ಅಂತ, ಅವಳು ತೊಗೊಂಡು ಇಟ್ಕೊಂಡು ಅವಳು ಹೇಳ್ತಿದ್ಲು, ಹೌದು ನೀನು ಹೇಳಿದ್ದು ವರ್ಕೌಟ್ ಆಗಿದೆ ಅಂತ. ಸೊ ರೆಡ್ ಇಟ್ಕೊಂಡು ನೋಡಿ ನೀವು. ಸೊ ಇದು ಹಳೇ ವೆನಿಟಿ ಬ್ಯಾಗು. ಇದೆಲ್ಲ ಏನು ಅಂದರೆ ಇಲ್ಲಿ ಬ್ಲ್ಯಾಕ್ ಕಲರ್ ಪೈಪಿಂಗ್ ಥರ ಹಾಕಿರ್ತಾರೆ, ಅದು ಬೇಗ ಕಿತ್ತೋಗುತ್ತೆ. ಇನ್ನೆಲ್ಲ ಚೆನ್ನಾಗಿದೆ ಕ್ವಾಲಿಟಿ. 1000 1500 ಏನೋ ಕೊಟ್ಟಿದ್ದು. ತುಂಬ ಚೆನ್ನಾಗಿದೆ ಬ್ಯಾಗು. ಬಟ್ ಬ್ಯಾಗೇ ತುಂಬ ವೆಯ್ಟ್ ಇದೆ. ಇದು ಬೇಡ, ವೆಯ್ಟ್ ಇದೆ, ನಾನು ತೊಗೊಂಡು ಓಡಾಡೋಕ್ಕಾಗಲ್ಲ. ಡೈಲಿ ಯೂಸ್ಗೆ ಒಂದು ವೆಯ್ಟ್ಲೆಸ್ಸು, ಮತ್ತು ಮಾಮೂಲಿ ಎಲ್ಲರೂ ಹೋಗ್ಬೇಕಾದ್ರೆ ಒಂದು ಚೆನ್ನಾಗಿರೋದು ತೊಗೋಬೇಕು ಅಂತಿದ್ದೆ. ಅದರಲ್ಲಿ ರೆಡ್ ಬೇಕು ಅಂತ ತುಂಬ ಆಸೆ ಇತ್ತು. ರೆಡ್ ಗೈಸ್ ನೀವು ಎಲ್ಲೋಗಿ ನೋಡಿ ರೆಡ್ಡೇ ಸಿಗಲ್ಲ, ಮೆರೂನ್ ಮಿಕ್ಸ್ ಇರುತ್ತೆ. ಆ ಥರ ನಂಗೆ ಇಷ್ಟ ಆಗಲ್ಲ. ಈ ಥರ ಫುಲ್ ರೆಡ್ ಆಗಿರಬೇಕು ವೆನಿಟಿ ಬ್ಯಾಗ್, ಆವಾಗ ಅದು ವರ್ಕೌಟ್ ಆಗುತ್ತೆ. ಸೊ ಹಂಗಾಗಿ ಇಲ್ಲೇ ಮನೆ ಹತ್ರ ಬಂದ್ವಿ, ಸರಿ ರೆಡ್ ಸಿಗ್ತಾ ಇಲ್ಲ, ಯಾವ್ದಾರು ಒಂದು ತಗೋಮ್ಮ ಅಂದರು. ಸೊ ಹಂಗಾಗಿ ನಾನು ಇದನ್ನ ಎರಡು ತಗೊಂಡೆ. ಇದು ನನಗೆ ಡೈಲಿ ಓಡಾಡಬೇಕಾದ್ರೆ ಯೂಸ್ ಮಾಡೋಕ್ಕೆ ಅಂತ, ಈ ವರ್ಕ್ ಹೋಗ್ಬೇಕು ಅಂದ್ರೂ ಇದೇ ಯೂಸ್ ಆಗುತ್ತೆ. ಸೊ ಇದ್ರಲ್ಲಿ ನಾನು ಏನೇನು ಇಟ್ಕೊಂಡಿದ್ದೀನಿ ಅಂದರೆ ವಾಟ್ಸ್ ಇನ್ my bag ಅನ್ನೋದನ್ನ ಒಂದು ವಿಡಿಯೋ ಮಾಡ್ತೀನಿ, ಅಲ್ಲಿವರೆಗೂ ಹೇಳಲ್ಲ ಏನೇನು ಅಂತ. ನಂಗೆ ಈ ಥರ ಎಲ್ಲ ಜಾಸ್ತಿ ಪ್ಯಾಕೆಟ್ಸ್ ಇರಬೇಕು. ಸೊ ಈ ಕಲರ್ ಒಂದು ತೊಗೊಂಡೆ. ಇದರಲ್ಲಿ ನಾನು ಎಲ್ಲ ನನ್ನ ಪೌಚ್, ಮೇಕಪ್ದು ಒಂದು ಸೆಟ್ ಪೌಚುದು ಎಲ್ಲ ಇಡೋಕ್ಕೆ ಫುಲ್ ಜಾಗ ಬೇಕಲ್ಲ, ಇನ್ನೂ ಏನೇನೋ ಇಟ್ಕೋತೀನಿ ನಾನು. ಸೊ ಹಂಗಾಗಿ ಈ ಥರದೊಂದು ದೊಡ್ಡದು ಬ್ಯಾಗ್ ತೊಗೊಂಡೆ. ನೋಡಿ ಕ್ವಾಲಿಟಿನೂ ತುಂಬ ಚೆನ್ನಾಗಿದೆ, ಇಷ್ಟ ಆಯಿತು ನನಗೆ. ಸೊ ಈ ಥರ ಎರಡು ಕಂಫರ್ಟ್ ಇದೆ. ಸೊ ಇದೊಂದು ತೊಗೊಂಡೆ. ಇದು ಹಸ್ಬೆಂಡ್ ಇಷ್ಟಪಟ್ಟಿದ್ದು. ಇದು ಅವ್ರ ಜೊತೆ ಓಡಾಡಬೇಕಾದ್ರೆ, ಕಾರಲ್ಲಿ ಹೋಗ್ಬೇಕಾದ್ರೆ ಯೂಸ್ ಮಾಡು, ಅದನ್ನು ಡೈಲಿ ಯೂಸ್ ಮಾಡು ಅಂತ ಇದನ್ನು ಕೊಡಿಸಿದ್ರು. ಇದು ಗ್ರೀನ್. ಈ ನೀವೇನು ವಿಡಿಯೋದಲ್ಲಿ ನೋಡ್ತಿದ್ದೀರಾ ಅದಕ್ಕಿಂತ ಇನ್ನೂ ಸ್ವಲ್ಪ ಡಾರ್ಕ್ ಇದೆ, ತುಂಬ ಪಾಚಿ ಗ್ರೀನ್ ಅಂತಾರಲ್ಲ ಆ ಥರ ಕಲರು, ತುಂಬ ಚೆನ್ನಾಗಿದೆ, ಇಷ್ಟ ಆಯ್ತು ನನಗೂ ಇದು. ಇದ್ರಲ್ಲಿ ರೆಡ್ ಇದ್ದಿದ್ರೆ ಇನ್ನೂ ಸಖತ್ ಖುಷಿಯಾಗೋಗೋದು ನನಗೆ. ಸೊ ಏನು ಮಾಡೋಕ್ಕಾಗಲ್ಲ, ರೆಡ್ ಸಿಕ್ಕಿಲ್ಲ, ಗ್ರೀನ್ ಸಿಕ್ತು. ಸೊ ಫೈನಲಿ ನಮ್ಮ ಏರಿಯಾಗೆ ಬಂದು ಅವರು ನನಗಿದೆರಡು ಶಾಪ್ ಮಾಡಿಸಿದ್ರು. ಇದಕ್ಕೆ ನಾನು ಅವ್ರು ಹೇಳಿದ್ದು 3000 ಸಮಥಿಂಗ್ ಏನೋ ಎರಡರಿಂದ. ಇದು 1100, ಇದು 2K, 2000, 3100 total ಹೇಳಿದ್ದು. ಆಮೇಲೆ ನಾವು ತುಂಬ ಜಾಸ್ತಿ ಆಯಿತು ಡಿಸ್ಕೌಂಟ್ ಮಾಡಿಕೊಡಿ ಅಂತ ಹೇಳಿದಾಗ ಅವರು ಡಿಸ್ಕೌಂಟ್ ಮಾಡಿ 10% ಏನೋ ಡಿಸ್ಕೌಂಟ್ ಮಾಡಿದ್ರು ಅಂದ್ಕೋತೀನಿ. ಹಸ್ಬೆಂಡೇ ಬಿಲ್ ಕೊಟ್ಟಿದ್ದ, ಆಮೇಲೆ ಎಷ್ಟಾಯಿತು ನಾನು ನೋಡಲೇ ಇಲ್ಲ, ನಾನು ಬ್ಯಾಗ್ ಹಿಡ್ಕೊಂಡು ನಿಂತ್ಕೊಂಡ್ಬಿಟ್ಟಿದ್ದೆ. ಸೊ ಡಿಸ್ಕೌಂಟ್ ಮಾಡಿಕೊಟ್ಟಿದ್ದಾರೆ, 2K ಕೊಡ್ಬೋದು ಇದಕ್ಕೆ. ಇದೇ ಥರ ಬ್ಯಾಗ್ ನಾನು ಇನ್ನೊಂದು ಶಾಪಲ್ಲಿ ನೋಡಿದೆ, ಇದೇ ಏರಿಯಾದಲ್ಲಿ 3+ 4+ ಆ ಥರ ಇತ್ತು. ಅಷ್ಟೊಂದೆಲ್ಲ ತುಂಬ ಕಾಸ್ಟ್ಲಿ ಬ್ಯಾಗ್ ಎಲ್ಲ ಯೂಸ್ ಮಾಡೋದು ನಂಗೆ ಇಷ್ಟ ಆಗಲ್ಲ, ಸುಮ್ಮನೆ ಹೆವಿ ಅಮೌಂಟ್ ಅದು. ಸೊ ಇಷ್ಟು ಕೊಡ್ಬೋದು ಇದಕ್ಕೆ. ಕ್ವಾಲಿಟಿ ತುಂಬ ಚೆನ್ನಾಗಿದೆ ಇದೆಲ್ಲ ತುಂಬ. ನೋಡಿ ನಿಮಗೆ ಹಿಂಗೆ ಹಿಂಗೆ ತೋರಿಸಿದ್ರೇ ಗೊತ್ತಾಗುತ್ತೆ.
ಲೆದರ್ ಬರುತ್ತಲ್ಲ ಆ ಥರ ಚೆನ್ನಾಗಿದೆ. ಇದರಲ್ಲಿ 3 ಕಂಪಾರ್ಟ್ ಬರುತ್ತೆ ಈ ಥರ. ಹಿಂಗೆ ಬ್ಯಾಕಲ್ಲಿ ಒಂದು ಜಿಪ್ ಇದೆ, ಚೇಂಜ್ ಗಿಂಜ್ ಆ ಥರ ಇಟ್ಕೊಳಕ್ಕೆ. ಫ್ರಂಟಲ್ಲಿ ಈ ಥರ ಲಾಕ್ ಹಿಂಗಾಕಿ ಹಿಂಗೆ ಕ್ಲೋಸ್ ಮಾಡೋದು. ಚೆನ್ನಾಗಿದೆ. ಇನ್ನು ಇದರಲ್ಲಿ ಏನೂ ಇಟ್ಟಿಲ್ಲ ನಾನು. ಸೊ ತೊಗೊಂಡಿದ್ದೀನಿ. ಜಾಸ್ತಿ ನಾನು ಯೂಸ್ ಮಾಡೋದು ಇದೇ ಥರ ರೆಡ್ ಪರ್ಸ್. ಎಲ್ಲರೂ ಹೋಗ್ಬೇಕಾದ್ರೆ ಎಕ್ಸ್ಚೇಂಜ್ ಮಾಡ್ಕೊಂಡು ಹೋಗ್ಬೇಕಷ್ಟೆ ಇದೆರಡೂ. ಸೊ ನೋಡಿದ್ರಲ್ಲ, ನಾವು ಮಲ್ಲೇಶ್ವರಂ ಹೋಗಿ ಏನೇನೆಲ್ಲ ತಂದ್ವಿ, ಏನು ತರಲಿಲ್ಲ, ಆಮೇಲೆ ಏನು ತಗೊಂಡ್ವಿ ಎಲ್ಲ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ದಯವಿಟ್ಟು ಸಪೋರ್ಟ್ ಮಾಡಿ. ಎಷ್ಟೊಂದು ಜನ ಕೇಳ್ಕೊತಾ ಇದ್ದೀನಿ ಸಪೋರ್ಟ್ ಮಾಡಿ ಅಂತ. ನಮಗೆ ಗೊತ್ತಿರೋರು ತುಂಬ, ನಮ್ಮ ಬಗ್ಗೆ ಗೊತ್ತಿರೋರು ಯಾರು ಸಪೋರ್ಟ್ ಮಾಡಲ್ಲ. ನನಗೆ ಗೊತ್ತಿರಂಗೆ ಯಾರು ಗೊತ್ತಿರಲ್ಲ ನೋಡಿ, ನಮ್ಗೆ ಯಾರು ಗೊತ್ತೇ ಇರಲ್ಲ, ಅವ್ರಿಗೂ ನಮಗೂ ಸಂಬಂಧನೇ ಇರಲ್ಲ ಅಂಥವ್ರು ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ, ಲೈಕ್ ಮಾಡ್ತಾರೆ, ಶೇರ್ ಮಾಡ್ತಾರೆ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೋತಾರೆ. ಎಲ್ಲೋ ಬೆರಳೆಣಿಕೆ ಅಷ್ಟಷ್ಟೇ ನಮಗೆ ಗೊತ್ತಿರೋರು ನಮಗೆ ಸಪೋರ್ಟ್ ಮಾಡೋದು. ಎಲ್ಲರೂ 100ಕ್ಕೆ 100% ಮಾಡ್ತಾರೆ ಅನ್ನೋ ನಂಬಿಕೆ ನನಗಿಲ್ಲ. ಸೊ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಎಲ್ರಿಗೂ ಧನ್ಯವಾದ. ನನ್ನ ವಿಡಿಯೋ ನೋಡ್ತಾ ಇರೋ ಎಲ್ಲರಿಗೂ ಧನ್ಯವಾದ. Thank you very much ಎಲ್ರಿಗೂ.